ನಮಸ್ಕಾರ, ನನ್ನ ಹೆಸರು ನಂಜುಂಡೇಗೌಡ ಅಂತ. BMTC KSRTC ನಿವೃತ್ತ ನೌಕರರ ಸಂಘದ ಅಧ್ಯಕ್ಷನಾಗಿದ್ದೇನೆ. ನನ್ನ ಪಕ್ಕದಲ್ಲಿ ಶ್ರೀ ಬ್ರಹ್ಮಚಾರಿ, ಇವರು ಚಿಕ್ಕಬಳ್ಳಾಪುರ KSRTC ಟ್ರಸ್ಟಿನ ಅಧ್ಯಕ್ಷರಿದ್ದಾರೆ. ನಮ್ಮ ಸಂಘದ ಪದಾಧಿಕಾರಿಗಳಾದ ಶ್ರೀ ಮನೋಹರ್, ಶ್ರೀ ರುಕ್ಮೇಶ್, ಶ್ರೀ ರಂಗನಾಥ್ ಮತ್ತೆ ಶ್ರೀ ಕೃಷ್ಣಮೂರ್ತಿ ಹಾಗೂ ಶ್ರೀ ಶಂಕರ್ ಕುಮಾರ್ ಇವರೆಲ್ಲರೂ ಕೂಡ ಬಂದಿದ್ದಾರೆ. ಇವತ್ತು ಏನು ನಿಧಿ ಆಪ್ಕೆ ನಿಕಟ್ ಒಂದು ಕಾರ್ಯಕ್ರಮ ಇವತ್ತು PF ಕಚೇರಿ ಆವರಣದಲ್ಲಿ ಏರ್ಪಡಿಸಿದ್ರು. ಇವತ್ತು ನಾವು ಸುಮಾರು ನೂರಾರು ಜನ EPS ನಿವೃತ್ತರು ಈ ಒಂದು EPS95 ಒಂದು ಕಾರ್ಯಕ್ರಮದ ಅಂಗವಾಗಿ ನಾವು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನ ಇವತ್ತು ನಡೆಸಿದೆವು. ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ನಾವು ಒಂದು ಮನವಿ ಪತ್ರವನ್ನ ಶ್ರೀ ಮನ್ಸುಖ್ ಮಾಂಡವೀಯ ಹಾಗೂ ಶೋಭಾ ಕರಂದ್ಲಾಜೆ ಅವರಿಗೆ ನೀಡಿದೆವು. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಘೋಷಣೆಯನ್ನ ಕೂಗಿ ನಾವು ಮನವಿ ಪತ್ರನ PF ಅಧಿಕಾರಿಗಳಿಗೆ ಇವತ್ತು ನೀಡಿದೆವು. ಏನಿವತ್ತು ದೇಶಾದ್ಯಂತ ನಿನ್ನೆ ನವೆಂಬರ್ 26ನೇ ತಾರೀಕು ಈ ಒಂದು ಸಂವಿಧಾನ ದಿನನ ಆಚರಿಸಿದರು. ಈ ದೇಶಾದ್ಯಂತ ಇರ್ತಕ್ಕಂಥ ಎಲ್ಲ ಕಚೇರಿಗಳಲ್ಲಿ ಕೇಂದ್ರ ಸರ್ಕಾರ, ರಾಷ್ಟ್ರಪತಿಯಿಂದ ಹಿಡಿದು ಸಾಮಾನ್ಯವಾದ ಮನುಷ್ಯನು ಕೂಡ ಈ ಒಂದು ಸಂವಿಧಾನ ದಿನಾಚರಣೆಯನ್ನು ಆಚರಿಸಿದ್ರು. ಆ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತೀಯ ಸಂವಿಧಾನದಲ್ಲಿ ಉಲ್ಲೇಖಿಸಿರ್ತಕ್ಕಂಥ ಅಂಶಗಳು ಏನು ಅಂತ ಅಂದ್ರೆ, ಯಾವುದೇ ತಾರತಮ್ಯ ಮಾಡಬಾರ್ದು, ಯಾವುದೇ ಒಂದು ಅಂತಸ್ತು ಮೇಲು ಕೀಳು ಮತ್ತೆ ಪಕ್ಷಭೇದ ಮಾಡಬೇಡಿ ಅಂತ ಹೇಳಿ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಂವಿಧಾನದ ಪ್ರಿಯಾಂಬಲ್ ಅಲ್ಲಿ ಎಲ್ಲ ಭಾರತೀಯ ಸಂವಿಧಾನದಲ್ಲಿರ್ತಕ್ಕಂಥ ಸರ್ವರು ಸಮಾನರು, ಸರ್ವರಿಗೂ ಸಮಾನತೆ, ಸರ್ವರಿಗೂ ನ್ಯಾಯ ಅಂತಕ್ಕಂಥ ಮಾತನ್ನ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಆದ್ರೆ ಈ ಒಂದು ಸಂವಿಧಾನದ ಉಲ್ಲೇಖದಲ್ಲಿ ಇರ್ತಕ್ಕಂಥ ಅಂಶಗಳನ್ನ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಧಿಕ್ಕರಿಸಿ ಇವತ್ತು EPS ನಿವೃತ್ತರಿಗೆ ಅನ್ಯಾಯ ಮಾಡಿದ್ದಾರೆ. EPS ನಿವೃತ್ತರಿಗೆ ನ್ಯಾಯಕ್ಕಾಗಿ ಕಳೆದ 7-8 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತಿನವರೆಗೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ನಮ್ಮ ಹೋರಾಟ ಕನಿಷ್ಠ ಹೆಚ್ಚುವರಿ ಪಿಂಚಣಿ 7,500, DA ಮತ್ತು ಮೆಡಿಕಲ್ ಅಲವೆನ್ಸ್ ಈ ಅಂಶಗಳಿಗೆ ಸಂಬಂಧಪಟ್ಟಂತೆ ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. 33ನೇ ಒಂದು ಪ್ರತಿಭಟನಾ ಸಭೆ ಇವತ್ತು PF ಕಚೇರಿ ಆವರಣದಲ್ಲಿ ನಡೀತು. ಈ ಒಂದು ಆವರಣದಲ್ಲಿ ನಡೆದಿರ್ತಕ್ಕಂತ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ 33ನೇ ಮನವಿ ಪತ್ರವನ್ನು ಅಧಿಕಾರಿಗಳಿಗೆ ನೀಡಿ ನಾವು ಒಂದು ಸ್ವೀಕೃತಿಯನ್ನು ಪಡೆದಿದ್ದೇವೆ. ಡಿಸೆಂಬರ್ 1ನೇ ತಾರೀಕಿಂದ ಪಾರ್ಲಿಮೆಂಟ್ ಏನು ಚಳಿಗಾಲದ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಈ ಅಧಿವೇಶನದಲ್ಲಿ ಆದರೂ ನಮ್ಮ ಬೇಡಿಕೆನ ಈಡೇರಿಸಿ ಅಂತ ಹೇಳಿ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೇವೆ. ನಾವು ನೀಡಿರ್ತಕ್ಕಂಥ ಮನವಿ ಪತ್ರದಲ್ಲಿ ನಾವು ಇದುವರೆಗೂ ನಡೆಸಿರ್ತಕ್ಕಂಥ ಹೋರಾಟ, ನ್ಯಾಯಾಲಯದ ತೀರ್ಪುಗಳು, ನಾವು ನಡೆದು ಬಂದ ದಾರಿ, ನಿವೃತ್ತರ ಸಂಕಷ್ಟ, ಈ ಎಲ್ಲವುದ್ರ ಬಗ್ಗೆ ನಾವು ಉಲ್ಲೇಖಿಸಿ ಒಂದು ಮನವಿ ಪತ್ರನ ನೀಡಿದ್ದೇವೆ. ಇವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತು. ನಮ್ಮ ಬೇಡಿಕೆಗಳು ಏನಿದೆ ಅದು ಶೀಘ್ರ ಈಡೇರುತ್ತೆ ಅಂತಕ್ಕಂಥ ಭರವಸೆಯನ್ನ ಒಂದು ಅಧಿಕಾರಿಗಳು ಕೂಡ ನೀಡಿದ್ದಾರೆ. ನಾವು ಇವತ್ತಿನ ಒಂದು ಹೋರಾಟದಲ್ಲಿ ಭಾಗಿಯಾದ ಎಲ್ಲ ನಮ್ಮ ನೌಕರರಿಗೆ ಮತ್ತೆ ನಿವೃತ್ತ ಕಾರ್ಮಿಕರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇಷ್ಟು ಹೋರಾಟ ಮತ್ತೆ ಇಷ್ಟು ಮನವಿ ಪತ್ರಗಳು ನೀಡ್ತಾ ಇದ್ದೀರಾ, ಆದ್ರೂನು ಸರ್ಕಾರ ಮಣಿತಿಲ್ಲ, ಇದಕ್ಕೆ ಏನು?
ಸರ್ಕಾರದ ನಿರ್ಲಕ್ಷ್ಯತೆ, ಅಧಿಕಾರಿಗಳ ನಿರ್ಲಿಪ್ತತೆ, ಅಧಿಕಾರಿಗಳ ನಿಷ್ಕ್ರಿಯತೆ ಇದಕ್ಕೆಲ್ಲ ಕಾರಣ. ಯಾಕೆ ಅಂತ ಅಂದ್ರೆ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಜವಾಬ್ದಾರಿಯಿಂದ ನಿರ್ವಹಿಸಬೇಕು. ಯಾರಿಗೆ ಅನ್ಯಾಯ ಆಗಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಡಿತವನ್ನ ಮಂಡಿಸುವಾಗ ಸ್ಪಷ್ಟವಾಗಿ ಉಲ್ಲೇಖಿಸಿ ಇದು ಸರಿ, ಇದು ತಪ್ಪು ಅಂತ ಇದನ್ನ ಮಾಡಬೇಕು. ಆದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ತಾರತಮ್ಯ ಮಾಡಿ ತಮಗೆ ಅನುಕೂಲ ಆಗೋ ರೀತಿಯಲ್ಲಿ ಬರವಣಿಗೆಯಲ್ಲಿ ಬರೆದು ಅವರ ಒಂದು ಜನಪ್ರತಿನಿಧಿಗಳನ್ನ ಓಲೈಸಕ್ಕಾಗಿ ಈ ರೀತಿಯಾದ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತೆಯಿಂದ, ಅಧಿಕಾರಿಗಳ ಒಂದು ವಿಳಂಬ ನೀತಿಯಿಂದ ಹೀಗೆ ನಮ್ಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೇನೆ.
ಒಂದು ವೇಳೆ ನಿಮ್ಗೆ ಈಡೇರಿಕೆ ಈಡೇರಿಸಲಿಲ್ಲ ಅಂದ್ರೆ?
ಬೇಡಿಕೆ ಈಡೇರ್ಲಿಲ್ಲ ಅಂತ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ನಾವು ಈ ಉಗ್ರ ಹೋರಾಟ ಮಾಡ್ತೇವೆ. ಉಗ್ರ ಹೋರಾಟ ಅಂತ ಅಂದ್ರೆ ಎಂಪಿಗಳು, 28 ಜನ ಎಂಪಿಗಳು ಇದ್ದಾರೆ ಕರ್ನಾಟಕದಲ್ಲಿ. ಈ ಎಂಪಿಗಳ ಒಂದು ಮನೆ ಮುಂದೆ ಧರಣಿ ಮಾಡ್ತೀವಿ. ಧರಣಿ ಮಾಡಿ ಶಾಂತಿಯುತ ಪ್ರತಿಭಟನೆ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ ನಾವು ನಿವೃತ್ತರು, ನಾವು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ನಾವು ಸೇವೆ ಸಲ್ಲಿಸಿದ್ದೇವೆ, ದೇಶಕ್ಕೆ ಕೀರ್ತಿ ತಂದಿದ್ದೇವೆ. ನಮ್ಮ ಒಂದು ಹೋರಾಟ ಶಾಂತಿಯುತವಾಗಿರುತ್ತೆ ಯಾವತ್ತೂ ಹೊರತು ನಾವು ಯಾವುದೇ ರೀತಿಯಾದ ಅಹಿಂಸಾತ್ಮಕ ಹೋರಾಟ ಮಾಡಲ್ಲ. ನಮ್ಮ ಹೋರಾಟ ನಾವು ಮುಂದುವರಿಸ್ತೀವಿ. ನ್ಯಾಯ ಸಿಗೋವರೆಗೂ ನಾವು ಈ ಹೋರಾಟನ ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.
30ನೇ ತಾರೀಕು.